ಗುಂಡಿ ಬಿದ್ದ ಸಂದೀಪ್ ನಗರ ರಸ್ತೆ, ಸಂಚಾರಕ್ಕೆ ತೊಂದರೆ. ರಸ್ತೆ ದುರಸ್ತಿಗೆ ಮುಂದಾಗದಿದ್ದರೆ ಪುರಸಭೆ ವಿರುದ್ಧ ಅಸಹಕಾರ ಚಳವಳಿ, ಜನ ಆಕ್ರೋಶ. ಕುಷ್ಟಗಿ ಪಟ್ಟಣದಲ್ಲಿ ನಿತ್ಯ ನೂರಾರು ಶಾಲಾ ಮಕ್ಕಳು, ನಿವಾಸಿಗಳು, ವಾಹನಗಳು ಸಂಚರಿಸುವ ಮುಖ್ಯ ರಸ್ತೆಯಲ್ಲಿ ಬೃಹದಾಕಾರದ ಗುಂಡಿಗಳು ಬಾಯ್ತೆರೆದು ಹಳ್ಳದಂತಾಗಿದ್ದು, ರಸ್ತೆ ದುರಸ್ತಿಗೆ ಮುಂದಾಗುವಂತೆ ಸ್ಥಳೀಯ ಪುರಸಭೆಗೆ ಜನ ಒತ್ತಾಯಿಸಿದ್ದಾರೆ. ಪಟ್ಟಣದ ಎಂಟನೇ ವಾರ್ಡ್ ಕರೀಂ ಕಾಲೋನಿ ಶಾದಿ ಮಹಲ್ನಿಂದ ಸಾಯಿಬಾಬಾ ಮಂದಿರ ಮಾರ್ಗವಾಗಿ ಸಂದೀಪ್ ನಗರಕ್ಕೆ ಸಂಪರ್ಕ ಹೊಂದಿರುವ ರಸ್ತೆ ಇದಾಗಿದ್ದು, ನಿರಂತರ ಮಳೆಯಿಂದಾಗಿ ರಸ್ತೆ ಗುಂಡಿ ಬಿದ್ದು ಹಾಳಾಗಿದೆ. ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬಾಲಕಿಯರ ಮೆಟ್ರಿಕ್ ಪೂರ್ವ ವಸತಿ ಶಾಲೆ, ಕಿರಿಯ ಹಿರಿಯ ಪೂರ್ವ ಪ್ರಾಥಮಿಕ ಶಾಲೆಗಳಿದ್ದು, ಶಾಲೆಗೆ ಬರುವ ಮಕ್ಕಳು ಗುಂಡಿ ದಾಟಿಕೊಂಡು ಶಾಲೆಗೆ ತೆರಳಲು ತೊಂದರೆ ಅನುಭವಿಸುತ್ತಿದ್ದಾರೆ. ಕೆಲ ವಾಹನಗಳ ಸಂಚಾರದಿಂದ ಶಾಲಾ ಸಮವಸ್ತ್ರಗಳಿಗೆ ಕೊಳಚೆ ನೀರು ಸಿಡಿದು ಮಕ್ಕಳು ಮನೆಗೆ, ವಸತಿ ನಿಲಯಕ್ಕೆ ಮರಳಿ ಸಮವಸ್ತ್ರ ಬದಲಿಸಿ ಶಾಲೆಗೆ ಹೋಗುವಂತಾಗಿದೆ. ಇತ್ತ ಪಾದಚಾರಿಗಳು ಹದಗೆಟ್ಟ ರಸ್ತೆಯಲ್ಲಿ ಸಂಚರಿಸಲಾಗದೆ ಸ್ಥಳೀಯ ಸಂಸ್ಥೆ ಆಡಳಿತ ಮಂಡಳಿ ವ್ಯವಸ್ಥೆಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಇತ್ತ ಗಜೇಂದ್ರಗಡ ರಸ್ತೆಯಿಂದ ಪಟ್ಟಣದೊಳಗೆ ಪ್ರವೇಶಿಸುವ ಮತ್ತು ಸಂದೀಪ್ ನಗರದಿಂದ ಪಟ್ಟಣ ಪ್ರವೇಶಿಸುವ ದ್ವಿಚಕ್ರ ವಾಹನಗಳು ಗುಂಡಿಯೊಳಗೆ ಸ್ಕಿಡ್ ಆಗಿ ಬಿದ್ದು ಬಟ್ಟೆಗಳ ಗಲೀಜು ಜೊತೆಗೆ ಗಾಯ ಮಾಡಿಕೊಂಡು ಆಸ್ಪತ್ರೆಗೆ ದಾಖಲಾಗುತ್ತಿದ್ದಾರೆ. ಇಲ್ಲಿನ ನಿವಾಸಿಗಳು ದೈನಂದಿನ ವಸ್ತುಗಳ ಖರೀದಿಗೆ ಪಟ್ಟಣದೊಳಗಿನ ಮಾರುಕಟ್ಟೆಗೆ ತೆರಳಬೇಕು. ಆದರೆ ಈ ರಸ್ತೆ ಅವಸ್ಥೆಯಿಂದ ವೃದ್ಧರು, ಮಹಿಳೆಯರು, ಮಕ್ಕಳು ಗಜೇಂದ್ರಗಡ ಮುಖ್ಯ ರಸ್ತೆ ಮಾರ್ಗವಾಗಿ ಸುತ್ತುವರೆದು ದೂರ ಕ್ರಮಿಸಿ ಮಾರುಕಟ್ಟೆಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ರೋಸಿ ಹೋಗಿರುವ ನಿವಾಸಿಗಳು ಮತ್ತು ಪಾದಚಾರಿಗಳು ಪುರಸಭೆ ಸದಸ್ಯರಿಗೆ ರಸ್ತೆ ಸರಿಪಡಿಸುವಂತೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದೇವೆ, ಆದರೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿ ಮಾಧ್ಯಮ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ ಪುರಸಭೆ ಸದಸ್ಯ ಸೈಯದ್ ಮೈನುದ್ದೀನ್ ಮುಲ್ಲಾ ಅವರು, ರಸ್ತೆ ದುರಸ್ತಿ ಸರಿಪಡಿಸಲು ಸದ್ಯ ಪುರಸಭೆಯಲ್ಲಿ ಯಾವುದೇ ಅನುದಾನವಿಲ್ಲ. ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲಕ್ಕಾಗಿ ಇನ್ನೆರಡು ದಿನಗಳೊಳಗೆ ಗುಂಡಿಗಳನ್ನು ಮುಚ್ಚಿಸುವ ವ್ಯವಸ್ಥೆ ಮಾಡುತ್ತೇನೆ ಎಂದು ಹೇಳಿರುವ ಅವರು, ಅಲ್ಲಿಯವರೆಗೂ ನಿವಾಸಿಗಳು ಸಹಕರಿಸಬೇಕು ಎಂದು ತಿಳಿಸಿದ್ದಾರೆ.
ಹ್ಞೂ ಮತ್ತೆ ಮನೆ ಕಡೆ ಬರಕಂತ ನಾವು.
ಈಗ ನೋಡಿ, ಎಮ್ ಹೋಗ್ಬೇಕಾರೆ ಎಲ್ಲೇ ಹೋಗ್ಕೊಂಡು ಎಮ್ ಎಲ್ಲಿ ಹೋಗ್ಬೇಕು ಹುಡುಕಾಡ್ಬೇಕು, ದಾರಿನ ಎಲ್ಲೇ ಹೋಗ್ಲಿ ಅಂತ ಹುಡುಕ್ಬೇಕು ಎಮ್ಮ ಈಗ.
ಇನ್ನೂ ಟ್ಯಾಂಕರ್ ತಂದಿಲ್ಲ, ಬಾರಿಲ್ಲಲ್ಲ ಅದಕ್ಕೆ.
ಎತ್ತಕ್ಕೆ ಮುಂದೆ ಅಲ್ಲಿ ಐತನ ಅಲ್ಲೇ.
ಹ್ಞೂ, ಎಲ್ಲಿನಾಗ ಐತೆ.
ಹೋಗ್ಬೇಕು ಸ್ವಲ್ಪ
ಇವತ್ತು ರವಿ ಮಮ್ಮಿ ಎಲ್ಲಿ ಅದಾನ?
ಅಲ್ಲಿ ಬರ್ತಾವಲ್ಲ ಬೈಕಿನ ತಗ ಅಲ್ಲೇ.
ಹ್ಞೂ.
ಹಾಂ, ಅದಕ್ಕೆ ಸಮಸ್ಯೆ ನೋಡೋಣ.
ಹಲೋ, ಬಾ ಮುಂದೆ ಬಾ, ಹಂಗ ಇಲ್ಲಿ ಕಾಣಕತ್ತವಲ್ಲ ಮುಂದೆ.
ಎಲ್ಲಿ?
ನಿನಗೂ ಕಣ್ಣು ಹೋಗ್ಬಿಟ್ವಾ?
ಕಲ್ಗಡ್ದಕ್ಕೆ ಯಾರೂ ಇಲ್ಲ ಇಲ್ಲಿ. ರೈಲ್ ಎಲ್ಲಿ ಐತೆ?
ಹಾಂ
ಹ್ಞೂ.
ಹ್ಞೂ ಬಾ ಅದ್ರಾಗ
ಸರ್ ಬಿತ್ತಪ್ಪ ಅಂದ್ರೆ ಏನು ಮನುಷ್ಯ.
ಒಂದು ಊರನ್ನ ಕರ್ಕೊಂಡ್ ಬರ್ತಾರ, ಈ ಕಡೆ ನಿಂತ ಬಿದ್ದಿದ್ದೆ ಹೆಂಗ?
ನಮಸ್ಕಾರ. ನಮಸ್ತೆ ಅಣ್ಣ.
ಏನ್ರಿ ವ್ಯವಸ್ಥೆ? ಎಲ್ಲಿ ಇಲ್ಲೈತ್ರಿ ಮನಿ?
ಏನಿಲ್ಲ, ಸಾಲಿ ಬಿಡಕ್ ಹೋಗಿದ್ದೆ.
ಮತ್ತು ರೋಡಿನ ರೋಡಿನ ಕಂಡು ಏನಂತೀರಿ ನೀವು?
ಆ ರೋಡ್ ಅಗದಿ ಬೇಕಾರೈತಿ.
ಹಾಂ,
ಏನು ಸ್ವಲ್ಪರ ಇದು ಇಲ್ಲ. ಹುಡುಗ್ರು ಹೊತ್ಕೊಂಡ್ ಬಿದ್ರ ನಾ ಮಾ ಗಟ್ಟಿ ಹಿಡ್ಕೊಂಡ್ ಗಾಡಿ ಅಂದರ್ಸ್ಕೊಂಡ್ ಬಂದೀನಿ.
ನೀನು ಕರ್ಕೊಂಡ್ ಬರ್ಬೇಕಿಲ್ಲ?
ಮಾ ಗಟ್ಟಿ ಹಿಡ್ಕೊಂಡ್ ಬಂದೀನಿ ಮಾಮ.
ಹ್ಞೂ
ಮತ್ತೆ
ಇನ್ನೇನು ಬಿಡಲ್ಲ. ಗಣ ಬೈಲ್ ಪೂರ ಮುಳಗತ್ತ ನಮ್ಮ ಗಣ ಪೂರ ಮುಳಗವಲ್ಲ ನಮ್ಮ ಎಲ್ಲಿ. ಇದು ಹೋದ ವರ್ಷದ ಗಣಪ ಅಲ್ಲೇ ಇದು. ಹ್ಞೂ
ಹ್ಞೂ. ಹೋದ ವರ್ಷ ಹಚ್ಚ ವರ್ಷದ.
ಹೆಚ್ಚ ವರ್ಷದ್ದು ಅದು. ಗಣಪಂದಲ್ಲ ಅದು, ಇದು ಇರ್ಬೇಕದು ದ್ಯಾಮಮ್ಮಂದು.
ಹ್ಞೂ
ಗಣಪನ ಅದು ಎಲ್ಲ ಉದುರಿ ಅದು.
ಕರೆಕ್ಟ್ ಟೈಮ್ ಹೋಗಿಲ್ಲ ಫೋಟೋ ತೆಗಿಯಕ. ನಮ್ ಹೆಣ.
ಯಾಕ ಅಂಜಿಕೆ ಎಲ್ಲೇ ಬಚ್ಚ? ಹಾಂ, ಅಲ್ಲ, ಜನ ಅಂಜಿಕೆ ಅಂತ ಅಂಜಿಕೆ ಜನ ಅಂತ ಹೆಂಗೆ ನೋಡಿ ಈಗ ಸ್ವಲ್ಪ ಇದ್ದಾಗ ಆಗ
ಭಾರಿ ಪಾಯಿಂಟ್ ಐತೆ.
ಇದು ರಸ್ತೆ ಭಾಳ ಸಮಸ್ಯೆ ಐತೆ. ಆಲ್ರೆಡಿ ನಾವು ಮೆಂಬರಿಗೆ ಕಾಲ್ ಮಾಡಿ ಹೇಳಿದ್ದಾತು, ಅವ್ರನ್ನ ಡೈರೆಕ್ಟ್ ಭೇಟಿಯಾಗಿನೂ ಹೇಳಿದ್ದಾತು. ಅದು ಮೂರು ತಿಂಗಳಿಂದ ನಾವು ಹೇಳಕತ್ತೀವಿ, ಈ ಟೈಪ್ ಇಲ್ಲಿ ಜನ ಬಿದ್ದು ಬಿದ್ದು ಎದ್ದು ಬಿದ್ದು ಎದ್ದು ಬಿದ್ದು ಬರಕತ್ತಾರ. ಒಂದ್ಸಲ ನಾನು ಅವ್ರಿಗೆ ಹೇಳಿದೆ, ಒಂದ್ಸಲ ನೀವು ಬಂದು ನೋಡ್ರಿ, ಬಂದು ನೋಡಿ ಅದಕ್ಕೊಂದು ಸ್ವಲ್ಪ ಏನಾದ್ರು ದಾರಿ ಮಾಡ್ರಿ ಅಂತ ಹೇಳಿದ್ನಪ್ಪ. ಇವತ್ತಿಗೆ ಕ್ಯಾರೆ ಅಂತ ಇಲ್ಲ.
ಅಲ್ಲೇ ಜನತಾ ಪ್ಲೇಟ್ನಾಗ ಹುಡುಗ್ರು ಎಲ್ಲರೂ ಫೋನ್ ಮಾಡಿದ್ನಪ್ಪ ಅಂದ್ರೆ ಫೋನ್ ಕೂಡ ತೆಗಿಯಂಗಿಲ್ಲ. ಫೋನ್ ಏ ನೋಡಮಕ್ಕೆ ಬರ್ತಾಳೆ, ಮಾಡಕ್ಕೆ ಬರ್ತಾಳೆ ಅಂತಂದೇಳಿ ಒಂದು ಯಾವುದೋ ಒಂದು ಹುಡಕ್ಕೆ ಉತ್ತರ ಕೊಟ್ಕೊಂತ ಹೊಂಟ್ಬಿಟ್ಟಾನಂತ ಮೆಂಬರ್ ಇಲ್ಲಿ.
ಮೆಂಬರ್ ಈಗ ಇವರು ಮುಖ್ಯಾಧಿಕಾರಿ ಗಮನಕ್ಕೆ ತಂದ್ರೆ ಪುರಸಭೆ
ನಾವು ಹೋಗಿಲ್ಲ ಮೇ ಯಾಕಂದ್ರೆ ಮೆಂಬರ್ ಮೆಂಬರ್ ಅಂತಂದೇಳಿ ಮೆಂಬರ್ ನಮ್ಗೆ ಗೊತ್ತಿಲ್ಲಲ್ಲ, ಗೊತ್ತಿಲ್ಲ ಸಲ ಇಲ್ಲೇ ಮೆಂಬರ್ ಹತ್ರ ಮಣಿ ಮೆಂಬರ್ ಅಂತಂದ್ರೆ ಮಣಿ ಮೆಂಬರ್ಗೆ ಹೇಳ್ಕೊಂತ ಹೊಂಟೀವಿ ನಾವು. ಇವಾಗ ಬೇಕಾದ್ರೆ ಹೋಗಂದ್ರೆ ಪುರಸಭೆಗೆ ಹೋಗಿ ಭೇಟಿಯಾಗಿ ಹೇಳ್ತೀವಿ.
ಕೇರ್ ಮಾಡೋ
ಮುಖ್ಯಾಧಿಕಾರಿ ಗಮನಕ್ಕೆ ತೊಗೊಂಬಂದು ರಸ್ತೆ ಇದನ್ನ ಸರಿಪಡಿಸ್ರಿ ಅಂತಂದು ಹೇಳ್ತೀರಿ ಹಂಗಾರೆ.
ಹೌದು ಹೌದು ಹೇಳ್ಬೇಕು ಮತ್ತೆ ಇವಾಗ ಹೇಳಂದ್ರೆ ಮತ್ತೆ ಮುಖ್ಯಾಧಿಕಾರಿ ಕೂಡ ಹೇಳ್ಬೇಕು ಮತ್ತೆ ಇವಾಗ.
ಇಲ್ಲಿ ಜನಸಂಚಾರ ಯಾವ ರೀತಿ ಐತಿ? ಎಷ್ಟು ಜನ ಇಲ್ಲಿ ಅಡ್ಡಾಡ್ತಾರ?
ಇಲ್ಲಿ ಜನಸಂಚಾರ ಅನ್ನೋಕ್ಕಿಂತ ಇಲ್ಲಿಂತ್ರ
ಏನು ಮನಿ ಮಾರ್ಗ ಅದು?
ಭಯಂಕರ ಐತಿ ಇಲ್ಲಿ ಜನ.
ಸಂದೀಪ್ ನಗರಕ್ಕೆ ಹೋಗೋಕ್ಕೂ ದಾರಿ ಐತಿ, ಇದು ಸ್ಕೂಲ್ ಐತೆ, ಅಲ್ಲಿ ಕಿರಿಯ ಪ್ರಾಥಮಿಕ ಸ್ಕೂಲ್ ಐತೆ, ಹೊಲಕ್ಕೆ ದಾರಿ ಐತೆ ಇಲ್ಲೇಸಿ.
ಸ್ಕೂಲಿಗೆ ಎರಡು ಸ್ಕೂಲು. ಹೊಲಕ್ಕೆ ದಾರಿ ಐತಿ. ಇದು ಭಾಳ ಮೇನ್ ದಾರಿ ಇದು.
ಇವಾಗ ಏನು ಮಾಡ್ಬೇಕು ನಾವು? ಮಾಡ್ತೀವಿ ಕೈಲೇ. ನಾಳೆ ಟ್ಯಾಕ್ಸು ಇಂದ ಕಟ್ಕೊಂತ ಬರ್ತಾರಲ್ಲ, ಅವಾಗ ಹೇಳ್ತೀವಿ.